ಹಾಯ್ ಎಲ್ರಿಗೂ ನಮಸ್ಕಾರ ಫಸ್ಟ್ ಆಫ್ ಆಲ್ ಸುದೀಪ್ ಸರ್ ತುಂಬ ಥ್ಯಾಂಕ್ ಯು ಆ್ಯಂಡ್ ಆ್ಯಕ್ಚುಲಿ ಸುದೀಪ್ ಸರ್ಗೆ ಆ್ಯಕ್ಚುಲಿ ತುಂಬ ಪ್ರೆಷರ್ ಜಾಸ್ತಿ ಅಂದರೆ ನನ್ನ ಸಿನಿಮಾಗೆ ಬಂದಾಗ ಯಾಕಂದರೆ ಅವ್ರು ಬಂದಾಗಲೆಲ್ಲ ಸಿನಿಮಾ ಹಿಟ್ಟಾಗ್ತದೆ ಸೊ ಈ ಸಿನಿಮಾನೂ ಬಂದಿದ್ದಾರೆ ಸೊ ನನಗಿಂತ ಆ್ಯಕ್ಚುಲಿ ಅವ್ರಿಗೆ ಪ್ರೆಷರ್ ಜಾಸ್ತಿ ಇದೆ ಆ್ಯಂಡ್ ಅವ್ರ ಪ್ರೆಷರ್ ತುಂಬ ಚೆನ್ನಾಗಿ ಹ್ಯಾಂಡ್ಲ್ ಮಾಡ್ತಾರೆ ಸರ್ ಬ್ರೈಟ್ ವಿಶಿಗೆ ಬರೋದಾದ್ರೆ ಶಶಾಂಕ್ ಸರ್ ಕತೆ ತನಗೆ ಒಂದು ನಾಲ್ಕೈದು ಕತೆಗಳು ತೊಗೊಂಬಂದರು ನಾಲ್ಕೈದು ಕತೆಗಳಲ್ಲಿ ಐ ಥಿಂಕ್ ಕೊನೆಗೆ ಫೈನಲ್ ಆಗಿದ್ದಿದ್ದು ತುಂಬ ಡಿಫ್ರೆಂಟಾಗಿದೆ ಆ್ಯಂಡ್ ನನ್ನನ್ನು ತುಂಬ ಬೇರೆ ತರ ತ ಒಂದು ಪ್ರೆಸೆಂಟ್ ಮಾಡ್ಕೊಂಬಂದ ಮಾಡಿದ್ದಾರೆ ನನ್ನನ್ನು ಅಂದರೆ ನನ್ನ ಹೇರ್ ಸ್ಟೈಲ್ ಆಗ್ಬೋದು ಕಂಡು ಲೆನ್ಸ್ ಹಾಕೋಬೋ ಹಾಕಿರೋ ಆಗ್ಬೋದು ಅಥವಾ ಕಾಸ್ಟ್ಯೂಮ್ಸ್ ಆಗ್ಬೋದು ಮ್ಯಾನರಿಸಮ್ ಆಗ್ಬೋದು ಪ್ರತಿಯೊಂದು ಅಂದರೆ ಇಲ್ಲಿವರೆಗೂ ನಾನು ನಾನೇ ಮಾಡಿಲ್ಲ ಪ್ಲಸ್ ತುಂಬ ಹೊಸ್ದಾಗಿ ಕಾಣುತ್ತೆ ಸೊ ಈಗ ನಾವು ಆ್ಯಕ್ಚುಲಿ ಕಾಯ್ತಾ ಇದ್ದೀವಿ ಅದನ್ನ ಹೇಗೆ ಜನ ರಿಸೀವ್ ಮಾಡ್ತಾರೆ ಇನ್ಫ್ಯಾಕ್ಟ್ ಯಾರ್ಯಾರು ನೋಡಿದ್ರು ಅವ್ರ ಒಂದರ್ಶನ ಹೇಳಿದ್ರು ನನಗೆ ಆ್ಯಕ್ಚುಲಿ ಇದು ಇದು ನಿಮಗೆ ಚೆನ್ನಾಗಿ ಸೂಟ್ ಆಗ್ತದೆ ಅಂತ ಸೊ ಪ್ರೌಬ್ಲಿ ಇದಾದ್ಮೇಲೆ ಜಾಸ್ತಿ ಈ ಥರ ಸಿನಿಮಾಗಳೆ ಮಾಡ್ಬೋದು ಅನ್ಕೊಂಡಿದ್ದೀನಿ ಆ್ಯಂಡ್ ಶಶಾಂಕ್ ಸರ್ ಜೊತೆ ಕೆಲಸ ಮಾಡಿದ್ದು ತುಂಬಾ ತುಂಬ ಖುಷಿ ಕೊಡುತ್ತೆ ಯಾಕಂದರೆ ಐ ಥಿಂಕ್ ಅವರೊಬ್ಬರೇ ಡೈರೆಕ್ಟರ್ ನಾನು ಎರಡನೇ ಸಿನಿಮಾ ಮಾಡ್ತಾರೆ ಅದು ಸೊ ಇಷ್ಟು ಜರ್ನಿಲಿ ಬರೀ ಒಂದೊಂದು ಸಿನಿಮಾ ಮಾಡ್ಕೊಂಬತ್ತೀನಿ ಬಟ್ ಇದೊಂದು ಸಿನಿಮಾ ಅಂದರೆ ಶಾಂಕ್ ಜೊತೆ ಮಾತ್ರ ಎರಡು ಸಿನಿಮಾ ಮಾಡಿದ್ದೀನಿ ಪ್ರಾಬ್ಲಿ ಎರಡು ಇನ್ನೂ ಜಾಸ್ತಿ ಸಿನಿಮಾಗಳಾಗುತ್ತೆ ಅದು ಯಾಕಂದರೆ ಅದೊಂದು ಕಂಫರ್ಟ್ ಇದೆ ಆ್ಯಂಡ್ ಅಂದ್ರೆ ಕಾನ್ಫಿಡೆನ್ಸ್ ಇದೆ ಅವ್ರ ಮೇಲೆ ಅಂದರೆ ಬ್ಲೈಂಡಾಗಿ ಬಿಲೀವ್ ಮಾಡ್ಬೋದು ಅವ್ರನ್ನ ಅಂದರೆ ಡೈರೆಕ್ಟಾಗಿ ಶೂಟಿಂಗ್ ಹೋಗಿ ಸುಮ್ಮನೆ ಪೇಪರ್ ಇಸ್ಕೊಂಡು ಆ್ಯಕ್ಟ್ ಮಾಡ್ಬೋದು ಅಷ್ಟು ಅಂದರೆ ಟ್ರಸ್ಟ್ ಮಾಡ್ಬೋದು ಅವ್ರನ್ನ ಅಂಥ ಒಂದು ಅದ್ಭುತವಾದ ಡೈರೆಕ್ಟರು ಅಂದರೆ ಅವ್ರಿಗೆ ಅದೊಂದು ಬೇಸಿಕ್ ಗ್ರಾಫ್ ತುಂಬಾ ಚೆನ್ನಾಗುತ್ತೆ ಅಂದ್ರೆ ಸ್ಕ್ರಿಪ್ಟ್ ಹೇಗೆ ಮಾಡೋದು ಒಂದು ಕ್ಯಾರೆಕ್ಟರ್ ಆರ್ಕ್ ಹೇಗೆ ಮಾಡೋದು ಸೊ ಇದೆಲ್ಲ ತುಂಬಾ ಸ್ಟ್ರಾಂಗ್ ಆಗಿದ್ದಾರೆ ಅಂಡ್ ಅವರು ಅಂದ್ರೆ ನಿಮ್ಗೆ ಒಂದು ಕೆಟ್ಟ ಸಿನಿಮಾ ಮಾಡಲ್ಲ ಶಶಾಂಕ್ ಸರ್ ನಿಮಗೆ ಒಂದು ಮಿನಿಮಮ್ ಗ್ಯಾರಂಟಿ ಡೈರೆಕ್ಟರ್ ಅಂತ ನಾ ಕರೀತವ್ರನ್ನ ಅಂದ್ರೆ ಒಂದು ಕೂತ್ಕೊಂಡು ನೋಡಿದ್ರೆ ಎಲ್ರಿಗೂ ಒಂದು ಖುಷಿ ಕೊಡುವಂಥ ಒಂದು ಸಿನಿಮಾ ಅಂತ ಒಂದು ಡೈರೆಕ್ಟರ್ ಅಂಡ್ ಮಂಜುನಾಥ್ ಸರ್ ಈ ಸಿನಿಮಾನ ಇಷ್ಟು ದೊಡ್ಡ ರೀತಿ ಇಷ್ಟು ದೊಡ್ಡ ಮಟ್ಟಕ್ಕೆ ಅದನ್ನ ಅಂದ್ರೆ ಕತೆಗಳನ್ನ ಬರ್ಕೊಂಡ್ಬಿಡ್ತೀವಿ ಬಟ್ ಅದನ್ನ ಎಕ್ಸಿಕ್ಯೂಟ್ ಮಾಡಬೇಕಂದ್ರೆ ಪ್ರೊಡ್ಯೂಸರು ಅದಕ್ಕೆ ಸಪೋರ್ಟ್ ಮಾಡಬೇಕು ನಾನು ಪ್ರತಿ ಒಂದು ಎಪ್ಪತ್ತೈದು ಎಂಬತ್ತು ದಿನ ಶೂಟಿಂಗ್ ಮಾಡಿರ್ತೀವಿ ನಾವು ಇದನ್ನ ಯಾವತ್ತೂ ಒಂದು ದಿನನೂ ಒಂದು ಎಲ್ಲೂ ಒಂದು ಕಾಂಪ್ರಮೈಸ್ ಆಗದೆ ಮಾಡಿರೋಂಥ ಒಂದು ಚಿತ್ರ ದ ಓನ್ಲಿ ಫಿಲ್ಮ್ ಅಂತ ಹೇಳೋಕೆ ಇಷ್ಟಪಡ್ತೀನಿ ಒಂದೇ ಒಂದು ಫ್ರೇಮು ಕಾಂಪ್ರಮೈಸ್ ಆಗಿಲ್ಲ ಈ ಸಿನಿಮಾದಲ್ಲಿ ಅಷ್ಟು ಎಫರ್ಟ್ ಅದನ್ನ ಹಾಕಿದ್ದಾರೆ ಅಂಡ್ ಅಷ್ಟು ಬಂಡವಾಳನ ಹಾಕಿದ್ದಾರೆ ಈ ಸಿನಿಮಾದಲ್ಲಿ ಅಂಡ್ ಅದನ್ನು ಅದು ತೆರೆ ಮೇಲೆ ಕಾಣುತ್ತೆ ಸೊ ನಿಮ್ಗೆ ಟ್ರೈಲರ್ ನೋಡೋದಲ್ಲೇ ಗೊತ್ತಾಗುತ್ತೆ ಆ್ಯಂಡ್ ಐ ಹೋಪ್ ಈ ಸಿನಿಮಾ ಎಲ್ಲರಿಗೂ ಇಷ್ಟ ಆಗುತ್ತೆ ಆ್ಯಂಡ್ ಮನೀಷಾ ಆಲ್ ದಿ ಬೆಸ್ಟ್ ಫಸ್ಟ್ ಫಿಲಮ್ ಅವರು ಕನ್ನಡದಲ್ಲಿ ಮಾಡ್ತಾ ಇದ್ದಾರೆ ಆ್ಯಂಡ್ ರಮೇಶ್ ಅಂದರ್ ಸರ್ ನಿಮ್ಮ ಜೊತೆ ಮಾಡಿದ್ದು ಭಾಳ ಅಂದರೆ ಭಾಳ ಖುಷಿ ಆಯಿತು ನನಗೆ ಭಾಳ ಇಷ್ಟವಾದ ನಟ ಅವರು ಭಾಳ ಭಾಳ ಖುಷಿಯಾಯಿತು ಆ್ಯಂಡ್ ಡ್ರ್ಯಾಗನ್ ಮಂಜು ಮಂಜೂರ್ರ ಜೊತೆಂದು ಭಾಳ ಮಜಾ ಆಯಿತು ಅದು ಸ್ಕ್ರೀನಲ್ಲಿ ಕಾಣುತ್ತೆ ನಿಮಗೆ ಒಂದು ಅದೊಂದು ಅದ್ಭುತವಾದ ಕ್ಯಾರೆಕ್ಟರ್ಗಳು ತುಂಬ ಚೆನ್ನಾಗಿದೆ ಅಂದರೆ ನಿಮ್ಗೆ ಓವರ್ ಆಲ್ ಕ್ಯಾರೆಕ್ಟರ್ಸು ಅಥವಾ ಸಿನಿಮಾ ನಿಮಗೆ ಭಾಳ ಎಂಟರ್ಟೈನಿಂಗ್ ಆಗಿರುತ್ತೆ ಕೃಷ್ಣ ಅವರೇ ಬ್ರಾಟ್ ಬಗ್ಗೆ ಹೇಳಿದ್ರಿ ಜರ್ನಿ ಬಗ್ಗೆ ಹೇಳಿದ್ರಿ ಒಂದ್ ಪ್ರಶ್ನೆ ಮಿಲನ್ ಅವ್ರು ಬಂದಿದಾರಾ ಇವತ್ತು ಇಲ್ಲ ಬಂದಿಲ್ಲ ಓಕೆ ಅಲ್ಲ ಪ್ರಶ್ನೆ ಏನು ಅಂದ್ರೆ ಮಿಲನ ಅವರು ನಿಮ್ಮ ಬ್ಯೂಟಿಫುಲ್ ರೊಮ್ಯಾಂಟಿಕ್ ಹಾಡ್ಗಳಾಗಿರ್ಬೋದು ಲವ್ ಸಾಂಗ್ಸ್ ಹಿಟ್ ಆಗಿರೋದು ಅದೆಲ್ಲ ನೋಡಿರ್ತಾರೆ ಹಿಂದೆ ಈ ಗಂಗಿ ಗಂಗಿ ನೋಡಿದಾಗ ಏನ್ ರಿಯಾಕ್ಷನ್ ಕೊಟ್ರು ಸಾಂಗ್ ಶೂಟ್ ಮಾಡಿದಾಗ ಅವ್ರ ಊರಲ್ಲಿ ಇದ್ರು ಆರಾಮ ನಿಮ್ಗೆ ಶೂಟ್ ಮಾಡ್ಕೊಂಡೆ ವಿಷಯ ಎಲ್ಲಿದೆ ಅದು ನನ್ನ ಮಗಳಿಗೆ ಫೇವ್ರೆಟ್ ಸಾಂಗ್ ಅದು ಗಂಗಿ ಗಂಗಿ ಅಂದ್ರೆ ಸಾಕು ಅಳ್ತಾ ಇದ್ದಳು ಸ್ಟಾಪ್ ಆಗಿ ಆ ಸಾಂಗ್ ನೋಡೋದಕ್ಕೆ ಬಿಡಲ್ಲ ಅಲ್ಲ ಇನ್ನೊಂದು ನಿಮ್ ಮಗಳ ತಕ್ಷಣ ನ್ಯಾಪ್ಕ ಬಂತು ಹೆಚ್ಚಾಗಿ ಮಕ್ಕಳೆಲ್ಲ ಆದ್ಮೇಲೆ ಬ್ಯಾಡ್ ಮ್ಯಾನ್ ಗುಡ್ ಮ್ಯಾನ್ ಆಗ್ತಾರೆ ಅಂತ ಹೇಳ್ತಾರೆ ನೀವು ಗುಡ್ ಬಾಯ್ ಇಮೇಜ್ ಇಂದ ಬ್ಯಾಡ್ ಬ್ಯಾಡ್ ಬಾಯ್ ಇಮೇಜ್ಗೆ ಈಗ ಯಾಕೆ ಜಂಪ್ ಅದು ಶಶಾಂಕ್ ಸರ್ ಡೈಲಿ ಬಂದು ಮನೆಗೆ ನೋಡ್ತಾ ಇದ್ರು ಯಾಕೆ ನೆಮ್ಮದಿ ಆಗಿದಾರಲ್ಲ ಅಂತ ಹಂಗೇನೋ ಮಾಡಿದಾರೆ ಇಬ್ಬರು ಸುಮ್ಮನೆ ಆರಾಮಾಗಿದಾರಲ್ಲ ಏನೋ ಮಾಡೋಣ ತಾಡಿ ಅಂತ ಐಡಿಯಾ ಅಲ್ಲಿ ಮಾಡಿರೋದಿದ್ರು ಬಟ್ ಸೀರಿಯಸ್ ನೋಟ್ ನಿಜವಾಗ್ಲೂ ಒಬ್ಬ ಕಲಾವಿದನ ಪೊಟೆನ್ಷಿಯಲ್ ಈ ರೀತಿ ಪಾತ್ರಗಳನ್ನು ಮಾಡಿದಾಗ ಗೊತ್ತಾಗುತ್ತೆ ಆ ಟ್ರೈಲರ್ ನೋಡಿದಾಗ್ಲೇ ಶಶಾಂಕ್ ಸರ್ ಹೇಳ್ದಂಗೆ ಆ ಒಂದು ರಗ್ಗೆಡ್ ರಾ ಲುಕ್ ಕಾಣಿಸ್ತಾ ಇದೆ ಶುಭವಾಗಲಿ ಸರ್ ಬ್ರಾಟ್ ಕೂಡ ಇ ಕಾಂಬೋ ಸುದೀಪ್ ಸರ್ ಬಂದು ಹೇಗೆ ಕೌಸಲ್ಯ ಸುಪ್ರಜಾ ರಾಮ ಮಾಡಿ ಒಂದು ಸಕ್ಸಸ್ ಕಾಣ್ತು ಆದರೆ ಟೆನ್ ಟೈಮ್ ಸಕ್ಸಸ್ ನೀವು ಹೇಳ್ದಂಗೆ ಕಾಣಲಿ ಅಂತ ವಿಶ್ ಮಾಡ್ತೀವಿ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸೋ ಮಚ್